ಇಲಿ ಮತ್ತು ಮಾನವ ಪರಸ್ಪರ ಭಿನ್ನವಾಗಿದ್ದರೂ ಅವುಗಳ ಜೀನೋಮ್ಗಳಲ್ಲಿ ಅನೇಕ ಸಾಮ್ಯತೆಗಳಿವೆ. ಇಲಿ ಮತ್ತು ಮಾನವನ DNA ಹೆಚ್ಚಿನ ಪ್ರಮಾಣದಲ್ಲಿ ಹೋಲುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಉದಾಹರಣೆಗೆ, ಇಲಿಗಳು ಮತ್ತು ಮನುಷ್ಯರ ಪ್ರತಿರಕ್ಷಣಾ ವ್ಯವಸ್ಥೆ, ಮೆದುಳಿನ ರಚನೆ, ಹಾರ್ಮೋನ್ ವ್ಯವಸ್ಥೆ ಮತ್ತು ಅಂಗಗಳ ಕಾರ್ಯಚಟುವಟಿಕೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಹೋಲುತ್ತವೆ. ಮಾನವರ ಮೇಲೆ ಪ್ರಯೋಗ ಮಾಡುವ ಮೊದಲು ಇಲಿಗಳ ಮೇಲೆ ಪ್ರಯೋಗಗಳನ್ನು ಮಾಡಲು ಇದು ಕಾರಣವಾಗಿದೆ. ಪ್ರಯೋಗದ ಫಲಿತಾಂಶಗಳು ಮಾನವನ ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ಇಲಿಗಳು ಮತ್ತು ಮನುಷ್ಯರ ನಡುವಿನ ಹೋಲಿಕೆ ಹೊರತಾಗಿ ವಿಜ್ಞಾನಿಗಳು ಪ್ರಯೋಗಾಲಯದಲ್ಲಿ ಇಲಿಗಳನ್ನು ಬಳಸುವುದಕ್ಕೆ ಇನ್ನೊಂದು ಕಾರಣವಿದೆ. ಅಂದರೆ ಅವುಗಳ ಮೇಲೆ ಯಾವುದೇ ಪ್ರಯೋಗ ಪರಿಣಾಮವು ತುಂಬ ವೇಗವಾಗಿರುತ್ತದೆ. ಈ ಕಾರಣದಿಂದಾಗಿ ವಿಜ್ಞಾನಿಗಳು ಔಷಧಿಗಳ ಪರಿಣಾಮವನ್ನು ತ್ವರಿತವಾಗಿ ಅಳೆಯಲು ಇಲಿಗಳನ್ನು ಬಳಸುತ್ತಾರೆ. ಇಲಿಗಳು ಪ್ರಯೋಗಾಲಯದಲ್ಲಿ ನಿಯಂತ್ರಿತ ಪರಿಸರದಲ್ಲಿ ಇರಿಸಬಹುದಾದ ಜೀವಿಗಳಾಗಿವೆ. ಇಲ್ಲಿ ಅವುಗಳ ಆಹಾರ, ಜೀವನ ಶೈಲಿ ಮತ್ತು ನಡವಳಿಕೆಯ ಎಲ್ಲ ಅಂಶಗಳನ್ನು ಸುಲಭವಾಗಿ ನೋಡಿಕೊಳ್ಳಬಹುದು. ಇದಲ್ಲದೆ ಇಲಿಗಳನ್ನು ಪ್ರಯೋಗಗಳಿಗೆ ಬಳಸಲು ಕಾರಣ ಅವುಗಳ ಜೀವಿತಾವಧಿ. ಹೌದು, ಇಲಿಗಳ ಜೀವಿತಾವಧಿ ಚಿಕ್ಕದಾಗಿದ್ದು ಮತ್ತು ಅವು ವೇಗವಾಗಿ ಸಂತಾನೋತ್ಪತ್ತಿ ಮಾಡುತ್ತದೆ.